ಹಲೋ ಎವ್ರಿವನ್, ಇವತ್ತು ತರ್ಟಿ ಡೇಸ್ ಇಂಗ್ಲೀಷ್ ಸೀರೀಸ್ನ ಫಸ್ಟ್ ಕ್ಲಾಸ್. ಎಸ್, ಈ ಕ್ಲಾಸಸ್ಗಳು ತರ್ಟಿ ಡೇಸ್ ನಿರಂತರವಾಗಿ ನಿಮ್ಗೆ ಬರ್ತವೆ ಇಂಗ್ಲೀಷ್ ಕಲಿಸ್ಬೇಕು ಅಂತ ಹೇಳಿ. ಇವತ್ತು ಇಂಗ್ಲೀಷ್ ಇನ್ ತರ್ಟಿ ಡೇಸ್ ಸೀರೀಸ್ನ ಫಸ್ಟ್ ಕ್ಲಾಸ್ ಇದು. And yes, don't miss, subscribe ಮಾಡಿ ಇಟ್ಕೊಳ್ಳಿ, ಬೆಲ್ ಐಕಾನ್ನ ಕೂಡ ಒತ್ತಿ, ನಿಮಗೆ ಎವ್ರಿ ಡೇ ಕ್ಲಾಸ್ ಬರ್ತಾ ಹೋಗುತ್ತೆ. ಈ ತರ್ಟಿ ಡೇಸಲ್ಲಿ ನೀವು ಇಂಗ್ಲೀಷನ್ನು ಕಲಿತೀರಾ ಇಲ್ವಾ ಅನ್ನೋದನ್ನು ನೀವೇ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಎಸ್, ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದಂಗೆ ನಮಗೆ ಇಂಗ್ಲೀಷನ್ನು ಕಲೀಲಿಕ್ಕೆ ಇಂಪಾರ್ಟೆಂಟ್ ಗ್ರಾಮರ್ ಟಾಪಿಕ್ಸ್ ಇದ್ದಾವೆ ಒಂದಿಷ್ಟು, ಯಾವವು ಅಂತ ಹೇಳಿದ್ದೆ. ಅಂದರೆ ಪೂರ್ತಿ ಗ್ರಾಮರ್ ಬೇಕಾ ನಮಗೆ? ಇಂಗ್ಲೀಷ್ ಗ್ರಾಮರ್ ಡಿಫಿಕಲ್ಟ್ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಹಾಗಿದ್ರೆ ಸ್ಪೋಕನ್ ಇಂಗ್ಲೀಷ್ ಅಂದರೆ ಇಂಗ್ಲೀಷನ್ನು ನಿರರ್ಗಳವಾಗಿ ನಾವು ತಪ್ಪಿಲ್ಲದೆ ಮಾತನಾಡೋಕ್ಕೆ ಎಷ್ಟು ಗ್ರಾಮರ್ ಬೇಕು? ಎಷ್ಟು ಗ್ರಾಮರ್ ಬೇಕು ಅಷ್ಟನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಓಕೆನಾ? Five important grammar topics you should know on how to improve your English fluency and accuracy. ಈ ಅಕ್ಯುರೇಸಿಯನ್ನು ಫ್ಲೂಯೆನ್ಸಿಯನ್ನು ಎರಡನ್ನೂ ನೀವು ಇಂಪ್ರೂವ್ ಮಾಡಬೇಕಂದ್ರೆ ನಿರರ್ಗಳವಾಗಿ ಅಂತ ಏನು ಕರಿತೀವಿ, ಫ್ಲೂಯೆನ್ಸಿ ಅಂತ ಹೇಳ್ತೀವಿ. ಸೊ ನಿರರ್ಗಳವಾಗಿ ನೀವು ಇಂಗ್ಲೀಷನ್ನು ಮಾತಾಡಬೇಕಂದ್ರೆ ಐದೇ ಐದು ಇಂಗ್ಲೀಷ್ ಗ್ರಾಮರ್ ಟಾಪಿಕ್ಸನ್ನು ನೀವು ಕಲಿತ್ರೆ ಸಾಕು. ಯಾವ್ಯಾವ ಟಾಪಿಕ್ ಅವು ಅಂತ ಹೇಳಿ ಇವತ್ತಿನ ಕ್ಲಾಸಲ್ಲಿ ನೋಡೋಣ. ಎಸ್, ಫಸ್ಟ್ ಬಂದ್ಬಿಟ್ಟು ಕಾಲಗಳು ಅಂತ ಹೇಳ್ತೀವಿ ಕನ್ನಡದಲ್ಲಿ, Tenses, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? Tenses help you to express when something happens. Tenses help you to express when something happens ಅಂದರೆ ಫಸ್ಟ್ ಒಂದು ಭಾಷೆಗೆ ಏನಿರುತ್ತೆ, ಒಂದು ದಿನ ಅಂತ ಬಂದಾಗ ನಿನ್ನೆ, ಇವತ್ತು, ನಾಳೆ ಇರುತ್ತೆ ಅಲ್ವಾ? ಹೋದ ತಿಂಗಳು, ಇವ ಈ ತಿಂಗಳು, ಮುಂದಿನ ತಿಂಗಳು, ಹೋದ ವರ್ಷ, ಈ ಈ ವರ್ಷ, ಮುಂದಿನ ವರ್ಷ, ಹೋದ ಯುಗ, ಈ ಯುಗ, ಮುಂದಿನ ಯುಗ. ಸೊ ಎಲ್ಲದರಲ್ಲೂ ಏನಿರುತ್ತೆ ನಮಗೆ ಒಂದು ಟೆನ್ಸ್ ಅನ್ನೋದಿರುತ್ತೆ, ಒಂದು ಕಾಲ ಅಂತಿರುತ್ತೆ. ಸೊ ಹಿಂದೆ ನಡೆದಿದ್ದನ್ನು ಹೇಳೋಕ್ಕೂ ನಮಗೆ ಮಾತು ಬೇಕು, ಇವತ್ತು ನಡೆದಿದ್ದನ್ನು ನಡೀತಾ ಇರೋದನ್ನು ಹೇಳೋಕ್ಕೂ ನಮಗೆ ಮಾತು ಬೇಕು, ಆ್ಯಂಡ್ ಮುಂದೆ ನಡೀತಾ ನಡೆಯುತ್ತೆ ಅನ್ನೋದನ್ನು ಹೇಳೋಕ್ಕೂ ಕೂಡ ನಮಗೆ ಮಾತು ಬೇಕು. ಅದು ಕನ್ನಡ ಆದರೂ ಅಷ್ಟೇ, ಅದು ಇಂಗ್ಲೀಷ್ ಆದರೂ ಅಷ್ಟೇ, ಅದು ಜಪನೀಸ್ ಭಾಷೆ ಆದರೂ ಅಷ್ಟೇ, ಎಲ್ಲದಕ್ಕೂ ಒಂದು ಕಾಲ ಅಂತಿರುತ್ತೆ. ಆ ಕಾಲವನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನಮಗೆ ಈ Tenses ಬೇಕೇ ಬೇಕು, ಹೌದಾ? ಸೊ ನಾನು ಬ್ರೇಕ್ಫಾಸ್ಟ್ ತಿಂದೆ, ನಾನು ಟಿಫನ್ ಮಾಡಿದೆ ಅಂತ ಹೇಳೋಕ್ಕೆ, ಇವಾಗ ನೀವು ಮಾಡಿದೆ ಅಂತ ಹೇಳೋಕ್ಕೆ, ನಾನು ನಿನ್ನೆ ಮಾಡಿದೆ ಅಂತ ಹೇಳೋಕ್ಕೆ, ನಾಳೆ ಮಾಡ್ತೇನೆ ಅಂತ ಹೇಳೋಕ್ಕೆ ಕೂಡ ನಿಮ್ಗೆ ಏನು ಬೇಕು? ಕಾಲಗಳು ಬೇಕು. ಹಾಗಿದ್ರೆ ಯಾವ ಥರ ಡಿಫ್ರೆನ್ಸ್ ಕೊಡುತ್ತೆ? I eat breakfast at eight A M. ಇದೇನಂತ ಅರ್ಥ ಆಗುತ್ತೆ? ಸೊ ನೀವು ಯೂಶ್ವಲಿ ಬ್ರೇಕ್ಫಾಸ್ಟನ್ನ ಯಾವ ಟೈಮಿಗೆ ತಿಂತೀರಾ ಅಂತ ಯಾರಾದರೂ ಕೇಳಿದರೆ, I eat breakfast at eight A M. ನೀವು ನೀವೇನು ಹತ್ತು ಗಂಟೆಗೆ ತಿನ್ನೋದಾ ಬೆಳಗ್ಗೆ ಟಿಫನನ್ನು ಅಂತ ಕೇಳಿದಾಗ, ಇಲ್ಲ, I eat breakfast at eight A M ಅಂದರೆ ನಿಮ್ಮ ಪ್ರೆಸೆಂಟ್ ಟೆನ್ಸ್. ನೀವು ಜನರಲ್ ಆಗಿ ನೀವು ಏನು ಮಾಡ್ತೀರಾ ತಿನ್ನೋದನ್ನು, ಬ್ರೇಕ್ಫಾಸ್ಟನ್ನು ಯಾವ ಟೈಮಲ್ಲಿ ತಿಂತೀರಾ? I eat breakfast at eight A M. ಅದನ್ನೇ ನಾನು ಹಾಗಿದ್ರೆ ಬ್ರೇಕ್ಫಾಸ್ಟ್ ಆಯಿತಾ ನಿಮ್ಮದು ಅಂತ ಕೇಳಿದರೆ, ಹಾಂ ಆಯಿತು ಅಂದರೆ ಇಷ್ಟು ಬೇಗ ಮಾಡಿದ್ರಾ? ಹಾಂ, I ate breakfast at eight A M ಅಂತ ಹೇಳ್ತೀವಿ. ಹೌದು, ನಾನು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿದೆ, ನನ್ನ ಆಗಲೇ ಆಯಿತು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಅಂತ ಹೇಳೋಕ್ಕೆ ಆ ಏಟ್ ಅಂತ ಹೇಳ್ತೀರಾ? ಅಥವಾ ಹಾಗಿದ್ರೆ ಯಾರಾದರೂ ಬೇಗನೆ ಏಳು ಗಂಟೆಗೇ ಬಂದು ನಿಮ್ಗೆ ಕೇಳಿದರೆ ಬ್ರೇಕ್ಫಾಸ್ಟ್ ಮಾಡ್ತೀರಾ ನೀವು ಅಂದರೆ, ಇಲ್ಲ, I will eat breakfast at eight A M, ನಾನು ಎಂಟು ಗಂಟೆಗೆ ಕೇಳ್ತೀನಿ ಅಂತ. ಸೊ ಈ ಎಂಟು ಗಂಟೆಗೆ ನಾನು ಬ್ರೇಕ್ಫಾಸ್ಟ್ ತಿಂತೀನಿ ಅಂತ ಹೇಳೋದಕ್ಕೂ I eat breakfast at eight A ಎಮ್ಗೂ ಇದು ಎರಡು ಸಿಮಿಲರ್ ಅಲ್ಲ ಅಂತ ಕೇ ಕಾಣಿಸುತ್ತೆ. ನೀಟಾಗಿ ಕ್ಲೀನಾಗಿ ಅಬ್ಸರ್ವ್ ಮಾಡೋರಿಗೆ ಮ್ಯಾಮ್ ಎರಡು ಸೇಮೇ ಅಲ್ವಾ? I eat breakfast at eight A M ಅಂದರೆ ಏನು? ನಾನು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ತಿಂತೀನಿ ಅಂತ ಅರ್ಥ. I will eat breakfast at eight A M ಅಂದರೆ ಏನರ್ಥ? ನಾನು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ತಿಂತೀನಿ ಅಂತಲೇ ಅರ್ಥ. ಹಾಗಿದ್ರೆ ಡಿಫ್ರೆನ್ಸ್ ಏನು? ಪಾಸ್ಟ್ ಮಾತ್ರ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ನಾನು ತಿಂದೆ ಅಂತ ಹೇಳೋಕ್ಕೆ. ತಿಂದೆ ಮುಗಿಸೋಗಿದೆ, ತಿಂದಾಗಿದೆ. ಬಟ್ ಇದನ್ನು ನಾವು ಕನ್ನಡದಲ್ಲಿ ತಿನ್ನುತ್ತೇನೆ ಅಂತ ಹೇಳಿದ್ರೆ ನಾವು ನಾರ್ಮಲ್ ಲ್ಯಾಂಗ್ವೇಜಲ್ಲಿ ತಿಂತೀನಿ ಅಂತ ಹೇಳ್ತೀವಿ. ಓಕೆನಾ? ತಿಂತೀನಿ ತಿಂತೀನಿ ಅಂತಾನೆ ಅರ್ಥ ಆಗುತ್ತೆ. ಅಂದರೆ ತಿನ್ನುತ್ತೇನೆ ತಿನ್ನುತ್ತೇನೆ ಅಂತ ಆಗುತ್ತೆ. ಜನರಲ್ ಕನ್ನಡದಲ್ಲಿ ತಿನ್ನುತ್ತೇನೆ ಅಂತಲೇ ಆಗುತ್ತೆ ಎರಡೂ. ಸೊ ಈ ಒಂದು ವಾಕ್ಯಗಳು ಎಲ್ಲಿ ಡಿಫ್ರೆನ್ಸ್ ಕೊಡುತ್ತೆ ನಿಮಗೆ? ಕೇಳುವಂತಹ ಕ್ವೆಶನ್ ಮೇಲೆ. ಎದುರುಗಡೆ ಇರೋರು ನಿಮಗೆ ಏನು ಕ್ವೆಶನ್ ಕೇಳ್ತಾ ಇದ್ದಾರೆ, ಯಾವಾಗ ಕೇಳ್ತಾ ಇದ್ದಾರೆ, ಏನು ಅದರದ್ದು ಸಮರಿ ಏನು ಆ ಕ್ವೆಶನ್ ಇದ್ರ ಮೇಲೆ ನೀವು ಏನಂತ ಯಾವಾಗನ ಏನು ಆನ್ಸರ್ ಮಾಡಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನೇನು ಹೇಳಿದೆ ಫಸ್ಟೇ, I eat breakfast at eight A M ಅನ್ನುವಂಥ ಸೆಂಟೆನ್ಸನ್ನು ನಾವು ಯಾವಾಗ ಹೇಳ್ತೀವಿ? ಯಾವಾಗ ಹೇಳ್ತೀವಪ್ಪ? ಸೊ ನೀವು ಬ್ರೇಕ್ಫಾಸ್ಟನ್ನು ಎಷ್ಟು ಗಂಟೆಗೆ ಮಾಡ್ತೀರಾ ಸರ್ ಅಂತ ಜನರಲ್ ಆಗಿ ಕೇಳಿದಾಗ, ನಾನು ಯೂಶ್ವಲಿ ಎಂಟು ಗಂಟೆ ಸುಮಾರಿಗೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟಿರ್ತೀನಿ. ಓಕೆನಾ? ಸೊ ಜನರಲ್ ಆಗಿ ಕೇಳಿದಾಗ I eat breakfast at eight A M ಅಂತ ಹೇಳ್ತೀವಿ. ಈಗ I will eat ಅಂತ ಯಾವಾಗ ಹೇಳ್ತೀವಿ? ಸರ್ ಬನ್ನಿ ಟಿಫಿನ್ ಆರೋಗೋಗುತ್ತೆ, ತಿಂದ್ಬಿಡಿ, ಟಿಫಿನ್ ರೆಡಿ ಇದೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಂಗೆ ಇವಾಗ ಹಶ್ವಿಲ್ಲ, ನಾನು ಎಂಟು ಗಂಟೆಗೆ ತಿಂತೀನಿ ಅಂತ ಯಾವಾಗ ಹೇಳಕ್ಕೆ ಹೊರಡ್ತೀರೋ, ಇವಾಗ ಹಶ್ವಿಲ್ಲ, I will eat at eight A M ಅಂದರೆ ನೆಕ್ಸ್ಟ್ ಇಮಿಡಿಯೇಟ್ ಪ್ಲಾನನ್ನು ನೀವು ಹೇಳ್ತಾ ಇರ್ತೀರಾ. ನೆಕ್ಸ್ಟ್ ಇಮಿಡಿಯೇಟ್ ಏನು ಆಗಬೇಕಲ್ಲ ಅದನ್ನು ಹೇಳ್ತಾ ಇರ್ತೀರಾ. ಅಂದರೆ ಈಗ ಬೇಡ, ಏಳು ಗಂಟೆಗೆ ಬೇಡ, ನಂಗೆ ಇನ್ನೂ ಹಸಿವಿಲ್ಲ, ನಾನು ಎಂಟು ಗಂಟೆಗೆ ತಿಂತೀನಿ ಬಿಡು ಅಂತ ಹೇಳುವಾಗ I will eat at eight A M ಅಂತ ಹೇಳ್ತೀವಿ. ಡಿಫ್ರೆನ್ಸ್ ಗೊತ್ತಾಯ್ತಾ? I eat ಅನ್ನೋದಕ್ಕೂ I will eat ಅನ್ನೋದಕ್ಕೂ ಡಿಫ್ರೆನ್ಸ್ ಇದೆ. ಸೊ ಇಂಗ್ಲಿ ಇಂಗ್ಲೀಷ್ ಇದೇ ಥರ ವರ್ಕ್ ಆಗುತ್ತೆ. ಎದುರುಗಡೆ ಇರೋರು ಯಾವ ಕ್ವೆಶನನ್ನು ಯಾವ ಟೈಮಲ್ಲಿ ನಮಗೆ ಕೇಳ್ತಾ ಇದ್ದಾರೆ ಅದ್ರ ಮೇಲೆ ನಾವು ಆನ್ಸರನ್ನು ಮಾಡಬೇಕು. ಮೋಸ್ಟ್ ಆಫ್ the time ಇದು ಆನ್ಸರು ಸೇಮೇ, ಇದು ಆನ್ಸರು ಸೇಮೇ ಅನ್ಸೋದು ಇದೇ ಕಾರಣಕ್ಕೆ. ಓಕೆನಾ? ಕನ್ನಡದಲ್ಲೂ ಹಾಗೆ ಆಗುತ್ತೆ. ನೀವು ಎಷ್ಟು ಗಂಟೆ ಬ್ರೇಕ್ಫಾಸ್ಟ್ ಮಾಡ್ತೀರಾ ಸರ್ ಜನರಲ್ಲಿ ಅಂತ ನೀವು ಸುಮ್ಮನೆ ಮಾತುಕತೆ ಕುಂತಾಗ, ನಿಮ್ಮ ಟಿಫಿನ್ ಯಾವಾಗ ಸರ್ ನಿಮ್ಮ ಮನೆಯಲ್ಲಿ ಅಂದರೆ, ಆ ನಾವು ಎಂಟು ಗಂಟೆ ಸುಮಾರು ತಿಂತೀವಿ ಅಂತ ಹೇಳ್ತೀವಿ ಅಲ್ವಾ? ಹಾಗೇನೆ ಸರ್ ಬನ್ನಿ ಟಿಫಿನ್ ಮಾಡಿ ಬನ್ನಿ ಅಂತ ಹೇಳಿದಾಗ, ಇಲ್ಲ ಈಗ ಬೇಡ, ನಾನು ಎಂಟು ಗಂಟೆಗೆ ತಿಂತೀನಿ ಅಂತ ಹೇಳುವಾಗ ಅಂದರೆ I will eat at eight ಅಂತ ಹೇಳ್ತೀವಿ. ಓಕೆನಾ? ಸೊ ಕನ್ನಡದಲ್ಲೂ ಕೂಡ ಈಗ ಬೇಡ, ನಾನು ಹನ್ನೊಂದು ಗಂಟೆ ಸುಮಾರು ಹತ್ತು ಗಂಟೆ ಸುಮಾರು ತಿಂತೀನಿ ಅಂತ ಹೇಳ್ತೀವಿ. ಸೊ ಸಿಚುವೇಶನ್ ಡಿಫ್ರೆಂಟ್ ಇದೆಯಾ? ಕಾನ್ಸೆಪ್ಟ್ ಡಿಫ್ರೆಂಟ್ ಇದೆಯಾ? ಸೊ ಆ ಥರ ಇಂಗ್ಲೀಷ್ ಟೆನ್ಸಸ್ಸು ನಾವು ಎದುರುಗಡೆ ಇರೋರು ಕೇಳುವಂತಹ ಕ್ವಶನ್ನು, ಆ ಕೇಳುವಂತಹ ಎಸೆನ್ಸ್ ಮೇಲೆ ನಾವು ಏನು ಆನ್ಸರ್ ಮಾಡಬೇಕನ್ನೋದು ನಮಗೆ ಗೊತ್ತಿರಬೇಕು. ಅದು ಯಾವಾಗ ಗೊತ್ತಾಗುತ್ತೆ? ನೀಟಾಗಿ ತರ್ಟಿ ಡೇಸ್ ಸೀರೀಸನ್ನು ತರ್ಟಿ ಡೇಸ್ವರೆಗೂ ಕಂಪ್ಲೀಟಾಗಿ ಕೇಳಿದಾಗ ನಿಮಗೆ ಕೇಳಿದಂಥ ಕ್ವಶನ್ಗೆ ಏನಂತ ಆನ್ಸರ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಓಕೆನಾ? ಹಾಗಿದ್ರೆ Come on, tenses ಅಂದರೆ ಮೂರೇನಾ? ಬರೀ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರಾ? ಎಸ್, ಮೂರೇನೆ. ಬಟ್ ಅದರಲ್ಲೂ ಕೂಡ ನಮಗೆ ಡಿವಿಷನ್ಸ್ ಇದ್ದಾವೆ. ಟೋಟಲ್ ಮೂರಂದರೆ ಮೂರಲ್ಲ, ತ್ರೀ ಇಂಟು ಫೋರ್ ಟ್ವೆಲ್ ಟೆನ್ಸಸ್ಸನ್ನು ನಾವು ಕಲಿಬೇಕಾಗುತ್ತೆ. ಸೊ ತ್ರೀ ಇಂಟು ಫೋರ್ ಅಂದರೆ ಪಾಸ್ಟಲ್ಲಿ ನಮಗೆ ಫೋರ್ tenses ಡಿವಿಷನ್ ಇದೆ, ಪ್ರೆಸೆಂಟಲ್ಲಿ ಕೂಡ ಫೋರ್ tenses ಡಿವಿಷನ್ ಇದೆ, ಮತ್ತು ಫ್ಯೂಚರಲ್ಲೂ ಕೂಡ ನಮಗೆ ಫೋರ್ tenses ಡಿವಿಷನ್ ಇದೆ. ಅದೇನೇನು ಅಂತ ಹೇಳಿ ಪ್ರತಿಯೊಂದು ಟಾಪಿಕನ್ನು, ಪ್ರತಿಯೊಂದು ಗ್ರಾಮರ್ ಟಾಪಿಕನ್ನು ನಾನು ಒಂದೊಂದು ಕ್ಲಾಸಲ್ಲಿ ಅಥವಾ ಒಂದು ಒಂದರಲ್ಲಿ ಆಗಲಿಲ್ಲ ಅಂದರೆ ಎರಡು ಕ್ಲಾಸಲ್ಲಿ ನಾನು ಕವರ್ ಮಾಡ್ತೀನಿ. ಸೊ ಒಂದು ಟೆನ್ಸಸನ್ನು ಒಂದು ಕ್ಲಾಸಲ್ಲಿ ಕವರ್ ಮಾಡಿಬಿಟ್ಟು ನಿಮಗೆ ಆ ಟೆನ್ಸನ್ನು ಹೆಂಗೆ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಿದರೆ ಎದುರುಗಡೆ ಇರೋ ಕ್ವಶನ್ ಕೇಳಿದಾಗ ನಾವು ಯಾವ ಥರ ಆನ್ಸರ್ ಮಾಡಬೇಕು, ಆ ಸೆಂಟೆನ್ಸ್ಗೂ ಈ ಸೆಂಟೆನ್ಸ್ಗೂ ಎಷ್ಟು ಡಿಫ್ರೆನ್ಸ್ ಬೀಳುತ್ತೆ, ಕನ್ನಡದಲ್ಲಿ ಹೆಂಗೆ ಬೀಳುತ್ತೆ, ಇಂಗ್ಲೀಷಲ್ಲಿ ಹೆಂಗೆ ಬೀಳುತ್ತೆ ಅನ್ನೋ ಡೀಟೇಲ್ಸನ್ನು ನಾನು ಕೊಡ್ತೀನಿ. ಓಕೆನಾ? ಸೊ ನಾವು ಇವಾಗ ಟೆನ್ಸಸನ್ನು ಯಾಕೆ ಕಲಿಬೇಕು, ಅದರಲ್ಲಿ ಏನಿರುತ್ತೆ, ಅದು ಹೆಂಗೆ ಡಿಫ್ರೆನ್ಸ್ ಬೀಳುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಾಯಿತು. ಓಕೆನಾ? Yes. So tenses is the most important topic in grammar ನಿಮಗೆ ಸ್ಪೋಕನ್ ಇಂಗ್ಲೀಷ್ಗೆ. It's not for competitive ಎಕ್ಸಾಮ್ಗಲ್ಲ, ಇದು ಸ್ಪೋಕನ್ ಇಂಗ್ಲೀಷ್ಗೆ. ಓಕೆನಾ? Tenses ಕಾಂಪಿಟೇಟಿವ್ ಎಕ್ಸಾಮ್ಗೂ ಈಕ್ವಲಿ ಇಂಪಾರ್ಟೆಂಟ್, ಬಟ್ ಐದೇ ಐದು ಟಾಪಿಕ್ಸ್ ಆರಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಸ್ಪೋಕನ್ ಇಂಗ್ಲೀಷ್ಗೆ ಇವು ಐದು ಟಾಪಿಕ್ಸ್ ಸಾಕು ನಿಮಗೆ ಒಂದು ನೀಟಾಗಿ ತಪ್ಪಿಲ್ಲದೆ ಒಂದು ವಾಕ್ಯವನ್ನು ರಚನೆ ಮಾಡಿ ಕಾನ್ಫಿಡೆಂಟ್ ಆಗಿ ಎದುರುಗಡೆ ಇರೋರಿಗೆ ಆನ್ಸರ್ ಮಾಡಲಿಕ್ಕೆ ಈ ಐದು ಟಾಪಿಕ್ಗಳು ಸಾಕು. ಓಕೆನಾ? ಡನ್. ನೆಕ್ಸ್ಟ್ ಒಂದು ಬಂದ್ಬಿಟ್ಟು tenses. Tenses ಅಂದರೆ ಒಂದು ವಾಕ್ಯ. ಓಕೆ, ಒಂದು ವಾಕ್ಯ. ಆ ವಾಕ್ಯದಲ್ಲಿ ಏನೇನು ಬರ್ತವೆ ಅನ್ನುವೆಲ್ಲವೂ parts of speech. ಓಕೆನಾ? ಫಾರ್ ಎಕ್ಸಾಂಪಲ್, ಇವಾಗ ನಾನಿಲ್ಲಿ ಒಂದು ಸೆಂಟೆನ್ಸ್ ಬರೀತೀನಿ ನಿಮಗೆ. Drunk drunk Devika drunk Devika drives harshly on footpath on footpath with her boyfriend. For first ಇನ್ನೊಂದು ಬರೆಯೋಣ, ಇನ್ನೊಂದಿದೆ. Drives harshly on footpath while while going to party with her boyfriend. ಈ ದೊಡ್ಡ ಸೆಂಟೆನ್ಸನ್ನು ಯಾಕೆ ಬರೆದಿದ್ದೀನಿ ಅಂದರೆ ಈ ಎಲ್ಲ ಪಾರ್ಟ್ಸ್ parts of speech ಒಂದು ಸೆಂಟೆನ್ಸಲ್ಲಿ ಯಾವ ಥರ ಡ್ರಾಮಾ ಆಡ್ತವೆ ಅಂತ ಹೇಳಿ ನಿಮ್ಗೆ ತಿಳಿಸ್ಲಿಕ್ಕೆ. ಓಕೆನಾ? ಎಸ್, parts of speech ನಾಮಪದ, ಆಮೇಲೆ ಉಪನಾಮಪದ, ಅಂಕಿತನಾಮ, ಇವೆಲ್ಲ ಓದ್ತಿರಲ್ಲ ನೀವು ಕನ್ನಡದಲ್ಲಿ. ಆಮೇಲೆ ಗುಣವಿಶೇಷಣ, ಕ್ರಿಯಾಪದ, ಕ್ರಿಯಾವಿಶೇಷಣ, ಇವೆಲ್ಲವೂ ನಮಗೆ parts of speech ಬರುತ್ತೆ. ನಾವು parts of speech ಜನರಲಿ ನಾನು ಇದನ್ನು ಶಾರ್ಟ್ಕಟ್ ಎಲ್ರಿಗೂ ಕೊಟ್ಟಿರ್ತೀನಿ. ನ್ಯಾಪ್ ವ್ಯಾಪ್ ಸಿ, ನ್ಯಾಪ್ ವ್ಯಾಪ್ ಸಿ. ಎಲ್ಲರೂ ಕಮೆಂಟ್ ಮಾಡಬೇಕು ಇದನ್ನು. ನೀವು ಕಮೆಂಟ್ ಮಾಡಿದರೆ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅರ್ಥ. ನ್ಯಾಪ್ ವ್ಯಾಪ್ ಸಿ ನೋಡಿ ಏನೇನು ಬರುತ್ತೆ ಇಲ್ಲಿ ನ್ಯಾಪ್ ವ್ಯಾಪ್ ಸಿ ಅಲ್ಲಿ. ಎಸ್, ನೌನು ಏನಿದೆ ಇಲ್ಲಿ? ನೌನು, ಹೌದಾ? And adjective and pronoun, verb, adverb, adverb, preposition, conjunction, interjection, preposition, conjunction, interjection. ಓಕೆನಾ? ಪ್ರಿಪೊಸಿಷನ್, ಕಂಜಕ್ಷನ್, ಇಂಟರ್ಜೆಕ್ಷನ್. ಓಕೆನಾ? ಸೊ ನೋಡಿ, ಕಂಜಂಕ್ಷನ್, ಇಲ್ಲಿ ಕಂಜಂಕ್ಷನ್ ಎನ್ ಇದೆ, ಇಲ್ಲಿ ಇಂಟರ್ಜೆಕ್ಷನ್ ಅನ್ಬೇಕು, ಇಂಟರ್ಜಂಕ್ಷನ್ ಅನ್ನೋದಲ್ಲ, ಇಂಟರ್ಜೆಕ್ಷನ್. ಇದು ಕಂಜಂಕ್ಷನ್, ಇಲ್ಲಿ ಮಾತ್ರ ಎನ್ ಇರೋದು. ಇಲ್ಲಿ ನೀವು ಮೂಗಲ್ಲಿ ಹೇಳ್ತೀರಾ ಕಂಜಂಕ್ಷನ್ ಅಂತ, ಇಲ್ಲಿ ಇಂಟರ್ಜೆಕ್ಷನ್ ಇರೋದು, ಇಲ್ಲಿ ಎನ್ ಇಲ್ಲ. You should observe this. ಎಲ್ಲರೂ ಅದೇ ಮಿಸ್ಟೇಕನ್ನು ಮಾಡ್ತಾರೆ, ಇಂಟರ್ಜಂಕ್ಷನ್ ಇಂಟರ್ಜಂಕ್ಷನ್ ಅಂತ ಹೇಳ್ತಾರೆ. It's not interjunction, it's interjection and conjunction. ಓಕೆನಾ? So you should remember this. ಅತ್ ಅಕಸ್ಮಾತಾಗಿ ಸ್ಕೂಲ್ ಮಕ್ಕಳು ಅಥವಾ ಯಾರು ಅದು ಅವರು ಕೂಡ ಈ ವಿಡಿಯೋನ ನೋಡ್ತಾ ಇರ್ತಾರೆ. So we should correct them ಅವಾಗಲೇ, ಹೇಳುವಾಗಲೇ ಕರೆಕ್ಟ್ ಮಾಡಿಬಿಡ್ಬೇಕು. ಸೊ ನ್ಯಾಪ್ ವ್ಯಾಪ್ಸಿ ಅನ್ನೋದೇನು ಶಾರ್ಟ್ ಕಟ್ಟು ನಿಮಗೆ ಇಡೀ ಒಂದು ಪಾರ್ಟ್ಸ್ ಆಫ್ ಸ್ಪೀಚನ್ನು ನೆನ್ಪಿಟ್ಕೊಳ್ಳೋಕ್ಕೆ. So noun, adjective, pronoun, verb, adverb, preposition, conjunction, interjection. ಓಕೆನಾ? ನ್ಯಾಪ್ ವ್ಯಾಪ್ಸಿ ಕಮೆಂಟ್ ಮಾಡಿ, ನಿಮ್ಗೆ ಇದು ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಎಸ್, ಹಾಗಿದ್ರೆ ನೋಡಿ, ಹಂಗಿದ್ರೆ ಇವು ಎಲ್ಲೆಲ್ಲಿ ಯೂಸ್ ಆಗ್ತವೆ ನಮ್ಗೆ ಈ ಸೆಂಟೆನ್ಸಲ್ಲಿ ಅಂತ ಹೇಳಿ ನೋಡೋಣ first. Yes, drunk Devika. Drunk ಅಂದರೆ ಯಾರು? ಸರಾಯಿಯನ್ನು ಕುಡಿದವ್ರಿಗೆ ಡ್ರಂಕ್ ಅಂತ ಹೇಳ್ತೀವಿ ನಾವು. ಯೂಶಲಿ ಆಲ್ಕೋಹಾಲನ್ನು ಸೇವಿಸಿದವ್ರಿಗೆ ಡ್ರಂಕ್ ಅಂತ ಹೇಳ್ತೀವಿ. ಸೊ ಡ್ರಂಕ್ ದೇವಿಕಾ ಅನ್ನುವಂಥ ಹುಡುಗಿಯ ಹೆಸರು. ಡ್ರಂಕ್ ದೇವಿಕಾ ಡ್ರೈವ್ಸ್, ಡ್ರೈವರ್ಸ್ ಅಂತ ಆಗಿದೆ ಇಲ್ಲಿ, ಇದು ಡ್ರೈವ್ಸ್ ಡ್ರೈವ್ಸ್ ಆಗಬೇಕು, ಡ್ರೈವ್ಸ್. ಓಕೆನಾ? ಡ್ರೈವ್ಸ್ ಗಾಡಿ ಓಡಿಸೋದು. Drunk Devika drives harshly on footpath while going to party with her boyfriend. Boyfriend ಜೊತೆಗೆ ಹೋಗುವಾಗ ಡ್ರಂಕ್ ಡ್ರಿಂಕ್ ಮಾಡಿದಂತಹ ದೇವಿಕಾ ಫುಟ್ಪಾತ್ ಮೇಲೇ ಗಾಡಿ ಹತ್ತಿಸಿ ಹಾರ್ಶ್ ಆಗಿ ಡ್ರೈವ್ ಮಾಡ್ತಾಳೆ ಅನ್ನೋದು ಮೀನಿಂಗು. ಸೊ ಈ ಒಂದು ಸೆಂಟೆನ್ಸಲ್ಲಿ ಎಲ್ಲೆಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಬಂದಿದೆ ನೋಡೋಣ. ಎಸ್, ನೌನ್, ಪರ್ಸನ್, ಪ್ಲೇಸ್, ಥಿಂಗ್ನ ಹೆಸರು. ನೌನ್ ಯಾರು ಇಲ್ಲಿ? ದೇವಿಕಾ, ಪರ್ಸನ್ ಹೆಸರು. ಆ್ಯಂಡ್ ಪ್ರನೌನ್, ಪ್ರನೌನ್ ಇದೆಯಾ ಇಲ್ಲಿ? Yes, with her boyfriend. Her ಅನ್ನೋದೇನು ಇಲ್ಲಿ pronoun. He, she, it, they, her, his ಅನ್ನೋವೆಲ್ಲವೂ ಪ್ರನೌನ್ಗಳು. ಆ್ಯಂಡ್ ವರ್ಬ್ ಯಾವುದು? ಡ್ರೈವ್ಸ್. ಡ್ರೈವ್ಸ್ ಅನ್ನೋದು ಇದು ನೌನ್, ಇದು ಪ್ರನೌನ್, ಇದು ವರ್ಬ್. ಆ್ಯಂಡ್ ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಅಂದರೆ ಏನಾಗುತ್ತೆ? ಈ ಒಂದು ನೌನನ್ನು ಪ್ರೇಸ್ ಮಾಡ್ತಾ ಇರುತ್ತೆ, ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇರುತ್ತೆ. ಸೊ ನೌನ್ ಬಗ್ಗೆ ಒಂದು ನೆಗೆಟಿವ್ ಅಥವಾ ಪಾಸಿಟಿವ್ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಯಾವುದು? ಡ್ರಂಕ್ ಅನ್ನುವಂತಹ ವರ್ಡು. ಡ್ರಂಕ್ ದೇವಿಕಾ ಅಂದರೆ ದೇವಿಕಾ ಬ್ಯೂಟಿಫುಲ್ ದೇವಿಕಾ ಅಂತ ಕೊಡ್ಬೋದು, ಪ್ರಿಟಿ ದೇವಿಕಾ ಅಂತ ಕೊಡ್ಬೋದು, ಅಥವಾ ಇಂಟೆಲಿಜೆಂಟ್ ದೇವಿಕಾ ಅಂತ ಕೊಡ್ಬೋದು, ಅಥವಾ ಡ್ರಂಕ್ ದೇವಿಕಾ ಅಂತ ಕೊಡ್ಬೋದು. ಸೊ ದೇವಿಕಾನ ಹೊಗಳ್ತಾ ಇರುತ್ತೆ ಅಥವಾ ತೆಗಳ್ತಾ ಇರುತ್ತಲ್ಲ, ಅಂತಹ ಒಂದು ಶಬ್ದಕ್ಕೆ ಅದರ ಹಿಂದೆ ಮುಂದೆ ಇರುವಂಥ ಶಬ್ದನೇ ಇರುತ್ತೆ ಯೂಶ್ವಲಿ ಅದು. ಸೊ ಇದು ಏನಾಗುತ್ತೆ? ಆಡ್ಜೆಕ್ಟಿವ್ ಆಗುತ್ತೆ.
ಸೊ ಒಂದು ವಾಕ್ಯನ ರಚನೆ ಮಾಡಬೇಕಂದ್ರೆ ಆ ವಾಕ್ಯದ ಪಾರ್ಟ್ಸ್ಗಳಿಗೆ ಏನೇನು ಅಂತಾರೆ, ಅವು ಏನಕ್ಕೆ ಯೂಸ್ ಆಗ್ತಿವೆ ಅಂತ ಹೇಳಿ ನಿಮ್ಗೆ ಗೊತ್ತಿರಬೇಕಲ್ಲ. ಸೊ ಅವಾಗ ಮಾತ್ರ ನೀವು ಆ ವರ್ಡ್ಸನ್ನು ಪಿಕ್ ಮಾಡಿಬಿಟ್ಟು ಆ ಸೆಂಟೆನ್ಸಲ್ಲಿ ಹಾಕಲಿಕ್ಕೆ ಸಾಧ್ಯ. ಸೊ you should know ಆ ಒಂದು ಸೆಂಟೆನ್ಸಲ್ಲಿ ಏನೇನು ಆ ವರ್ಡ್ಗಳಿಗೆ ಏನೇನು ಹೆಸರಿಡ್ತಾರೆ ಅಂತ ಹೇಳಿ. ಓಕೆ, ಎಸ್, ಆಡ್ಜೆಕ್ಟಿವ್ ಆಯಿತು. ನೆಕ್ಸ್ಟ್ ಆಡ್ವರ್ಬ್. ವರ್ಬನ್ನು ಅದು ಹೊಗಳ್ತಾ ಇರುತ್ತೆ ಅಥವಾ ತೆಗಳ್ತಾ ಇರುತ್ತೆ. ಸೊ ಡ್ರೈವ್ಸ್ ಹಾರ್ಶ್ಲಿ, ಯಾವ ಥರ ವರ್ಬನ್ನು ತೆಗಿಳ್ತಾ ಇದ್ದು ಹಾರ್ಶ್ ಆಗಿ ಡ್ರೈವ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಸೊ ಇದು ಆಡ್ವರ್ಬ್ ಆಗುತ್ತೆ. ಆ್ಯಂಡ್ ಪ್ರಿಪೊಸಿಷನ್ ಅಂದರೆ ಪೊಸಿಷನ್ ಹೇಳ್ತಾ ಇರುತ್ತೆ, ಇನ್ನ, ಆನ, ಆಟ. ಸೊ ಆನ್ ಫುಟ್ಪಾತ್, ಎಲ್ಲಿ ಯಾವುದ್ರ ಮೇಲೆ ಪೊಸಿಷನ್, ಪ್ರೀ ಪೊಸಿಷನ್ ಅಂದರೆ ಏನರ್ಥ, ಆ ಮನುಷ್ಯ ಅಥವಾ ಆ ಒಂದು ವಸ್ತು ಯಾವುದ್ರ ಮೇಲಿದೆ, ಯಾವುದ್ರ ಕೆಳಗಿದೆ, ಅಕ್ಕ ಇದೆ, ಪಕ್ಕ ಇದೆ, ಅದನ್ನು ಹೇಳುತ್ತೆ. ಸೊ ಅದು ಯಾವ ಫುಟ್ಪಾತ್, ಫುಟ್ಪಾತ್ ಮೇಲ, ಕೆಳಗ, ಪಕ್ಕನ ಅಂದರೆ on footpath. This is preposition. While going to party with her boyfriend. ನೋಡಿ, while going to party with her boyfriend, with ಅನ್ನೋದು ಏನಾಗುತ್ತೆ ಇಲ್ಲಿ ಕಂಜಂಕ್ಷನ್ ಆಗುತ್ತೆ. ಸೊ ಆ್ಯಂಡ್, ಬಟ್, because ಎರಡು ಶಬ್ದನ ಅಥವಾ ಎರಡು ಸೆಂಟೆನ್ಸ್ಗಳನ್ನು ಅದು ಕೂಡಿಸುವಂಥ ವರ್ಡ್ಗೆ ನಾವು ಕಂಜಂಕ್ಷನ್ ಅಂತ ಕರಿತೀವಿ. ಗೋಯಿಂಗ್ ಟು ಪಾರ್ಟಿ ಅನ್ನುವಂಥ ಈ full pray phrase with her boyfriend ಅನ್ನುವಂಥ ಈ ಫ್ರೇಸ್ಗೆ ಕೂಡಿಸ್ತಾ ಇದೆ. ವಿತ್ ಅಂತ ಹೇಳ್ಬಿಟ್ಟು ಬಾಯ್ ಫ್ರೆಂಡ್ ಅನ್ನುವಂಥ ಫ್ರೇಸನ್ನು ಆ ಸೆಂಟೆನ್ಸ್ಗೆ ಅದು ತಂದು ಆ್ಯಡ್ ಮಾಡ್ತಾ ಇದೆ. ಸೊ ಅದಕ್ಕೆ ನಾವು ಕಂಜಂಕ್ಷನ್ ಅಂತ ಕರಿತೀವಿ. ಸೊ ಇಂಟರ್ಜಂಕ್ಷನ್ ಅಂದರೆ ಏನು? ಇಂಟರ್ಜೆಕ್ಷನ್ ಅಂದರೆ ವಾವ್, ಓ, ಅಲಾಸ್, ಹುರೇ ಅಂತ ಕರಿತೀವಲ್ಲ ಅವು. ಹಾಗಿದ್ರೆ ಅದನ್ನೇ ನಾವು ಇಲ್ಲಿ ಓ ಅಂತ ಸ್ಟಾರ್ಟಿಂಗ್ಗೆ ಹಾಕೋಬೋದು. Oh my god, oh god, drunk Devika ಏನು ಮಾಡಿದಾಳೆ, ಫುಟ್ಪಾತ್ ಫುಟ್ಪಾತ್ ಮೇಲೆ ಹಾರ್ಶ್ ಆಗಿ ಡ್ರೈವ್ ಮಾಡಿದಾಳೆ ಅಂತ ಹೇಳಿ ಓ ಅಲಾಸ್ ಅಂತ ಹೇಳ್ಬೋದು ನಾವು, ಓ ಅಂತ ಹೇಳ್ಬೋದು. ಆ ಒಂದು ಎಕ್ಸ್ಪ್ರೆಷನ್ಗೆ, ಸಡನ್ ಎಕ್ಸ್ಪ್ರೆಷನ್ಗೆ, ಸಡನ್ ಹ್ಯಾಪಿನೆಸ್ಗೆ, ಸ್ಯಾಡ್ನೆಸ್ಗೆ, ಸಡನ್ ಆಗಿ ಎಕ್ಸ್ಪ್ರೆಸ್ ಮಾಡುವಂಥ ಒಂದು ಫೀಲಿಂಗ್ಸ್ಗೆ ಆ ಒಂದಿಷ್ಟು ವರ್ಡ್ಸ್ ಇದ್ದಾವೆ. ಓ, ವಾವ್, ಹುರಾ, ಹುರೇ, ಓಕೆನಾ? ಈ ಥರ ವರ್ಡ್ಸ್ಗಳನ್ನು ನಾವು ಇಂಟರ್ಜೆಕ್ಷನ್ ಅಂತ ಕರಿತೀವಿ. That that is an basic idea. Like ಒಂದು ಸೆಂಟೆನ್ಸಲ್ಲಿ ಏನೇನಿರುತ್ತೆ, ಯಾವ ವರ್ಡ್ಸ್ ಇರ್ತವೆ, ಆ ವರ್ಡ್ಸ್ಗೆ ಏನಂತ ಕರೀತಾರೆ, ಹಾಗಾದರೆ ಆ ವರ್ಡ್ಸು ಆ ಸೆಂಟೆನ್ಸಲ್ಲಿ ಯಾವ ಥರ ನಮಗೆ ಹೆಲ್ಪ್ ಮಾಡ್ತವೆ, ಯಾವ ಥರ ಆ್ಯಕ್ಟ್ ಮಾಡ್ತವೆ ಅಂತ ಹೇಳಿ ನಾವು ತಿಳ್ಕೊಂಡಿರಬೇಕು. ಅದಕ್ಕೆ ನಮಗೇನು ಬೇಕು? Parts of speech ಬೇಕು. ಸೊ ಸೆಂಟೆನ್ಸಸ್ಸಲ್ಲಿ Tenses ಬೇಕು. ವಾಕ್ಯಗಳನ್ನು ರಚನೆ ಮಾಡಬೇಕಂದ್ರೆ ಕಾಲ ಇಂಪಾರ್ಟೆಂಟು, Tenses ಬೇಕು. ಆ ವಾಕ್ಯ ರಚನೆ ಮಾಡಿದ ಮೇಲೆ ಆ ವಾಕ್ಯದಲ್ಲಿ ಮಾಡಿದಂಥ, ಯೂಸ್ ಮಾಡಿದಂಥ ಶಬ್ದಗಳು ಏನೇನು ಅಂತ ಹೇಳಿ ನೇಮ್ ಮಾಡಿದ್ದಾರೆ ಗ್ರಾಮರಲ್ಲಿ, ಅವುಗಳೇನು Parts of speech ನಮಗೆ ತಿಳ್ಕೊಳ್ಳೋಕ್ಕೆ ಬೇಕು. ಡನ್, ಇಷ್ಟು ಕ್ಲಿಯರ್ ಆಯಿತಾ? And next one is subject verb agreement ಅಂತ ಹೇಳಿ ನಾವು ಕರಿತೀವಿ. ಸಿಂಪಲ್, ಏನಿಲ್ಲ, ಇದೇನಿದೆಯಲ್ಲ ಇದು ಸಬ್ಜೆಕ್ಟು, ಇದು ವರ್ಬು. ಸೊ ಕೆಲವೊಂದು ರೂಲ್ಸ್ ಇದ್ದಾವೆ, ಸಿಂಪಲ್ ರೂಲ್ಸು ಗ್ರಾಮರಲ್ಲಿ. ಈ ಒಂದು ಸಬ್ಜೆಕ್ಟನ್ನು ಯೂಸ್ ಮಾಡಿದಾಗ ನಾವು ಇದೇ ಥರ ವರ್ಬನ್ನು ಬರಿಬೇಕು ಅಂತ ಹೇಳಿ, ಅಂದರೆ ಕೆಲವೊಂದಿಷ್ಟು ಆ್ಯಡ್ ಮಾಡೋವಿದ್ದಾವೆ ಅದಕ್ಕೆ. ಒಂದು ಟೂ ಟು ತ್ರೀ ರೂಲ್ಸ್ ಇರ್ಬೋದು ಅಷ್ಟೇ. ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಕರೀತಾರೆ ಅದಕ್ಕೆ. ಅಂದರೆ ನಾನು ಸಬ್ಜೆಕ್ಟ್ ಹೆಂಗೆ ಹೆಂಗಿರುತ್ತೋ ವರ್ಬ್ ಹಂಗಂಗೆ ಅದ್ರ ಅದ್ರ ತಕ್ಕಂಗೆ ಚೇಂಜ್ ಆಗ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾವು ಪರ್ಸನ್ಸ್ ಅಂತ ಹೇಳ್ತೀವಿ, third first person, second person, third person ಅಂತ ಇಂಗ್ಲೀಷಲ್ಲಿ ಬರ್ತವೆ. ಅವುಗಳಲ್ಲಿ ಈ ಥರ್ಡ್ ಪರ್ಸನ್ನಲ್ಲಿರುವಂತಹ ಸಿಂಗ್ಯುಲರ್ ಫಾರ್ಮ್ಯಾಟ್ಸ್ ಇರ್ತವೆ.
ಸಿಂಗ್ಯುಲರ್ ಫಾರ್ಮ್ ಯಾವುವು? ಹಿ, she, it ಇರ್ತಾವಲ್ಲ, ಇವುಗಳು ಯೂಸ್ ಮಾಡಿದಾಗ, ಇವುಗಳನ್ನು ನಾವು ಯೂಸ್ ಮಾಡಿದಾಗ ಅಲ್ಲಿ ಬಂದಂತಹ ವರ್ಬ್ಗೆ ನಾವು ಪ್ಲೇ ಇದೆಯಲ್ಲ, ಪ್ಲೇಸ್ ಅಂತ ಬರಿಬೇಕು. ಪ್ಲೇಸ್. ಆಗಲೇ ನಾನು ದೇವಿಕಾ ಡ್ರೈವ್ ಅಂತ ಬರೆದ್ನಾ? ಇಲ್ಲ, ಡ್ರೈವ್ಸ್ ಅಂತ ಬರೆದೆ ತಾನೆ. ಸೊ ದೇವಿಕಾ ಏನಿವಾಗ ಅವಳು ಕೂಡ ಶೀನೆ, ಸೊ ಥರ್ಡ್ ಪರ್ಸನ್ನೇ. ಸೊ ದೇವಿಕಾನ್ ಬಗ್ಗೆ ನಾನು ಡ್ರೈವ್ ಅಂತ ವರ್ಬ್ ಯೂಸ್ ಮಾಡಿದಾಗ ಎಸ್ ಆ್ಯಡ್ ಮಾಡಿದ್ದೀನಿ ಇಲ್ಲಿ. So that is the another rule subject verb ಅಗ್ರಿಮೆಂಟಲ್ಲಿ. So he, she, it ಅಥವಾ ಯಾವುದೇ ವಿಮೆನ್ ಅಥವಾ ಮೆನ್ ಅಥವಾ ಯಾವುದೋ ಒಂದು ಪ್ರಾಣಿ ಅಥವಾ ವಸ್ತುವಿನ ಹೆಸರು ಬಂದಾಗ ಸಿಂಗ್ಯುಲರ್ ಫಾರ್ಮಲ್ಲಿ ಅದು ಇದ್ದರೆ ಅದರಿಂದ ನೆಕ್ಸ್ಟ್ ಬರುವಂತಹ ವರ್ಬ್ ಏನಿದೆ ಅದು ಎಸ್ ಅನ್ನು ಆ್ಯಡ್ ಮಾಡಬೇಕು. ಅದು ಓನ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ, ಉಳಿದಿರೋದ್ರಲ್ಲಿ ಅಪ್ಲೈ ಆಗಲ್ಲ. ಓಕೆನಾ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಬರುತ್ತೆ. This is to just say ಯಾವ ಟಾಪಿಕ್ ನಾವು ಕಲಿಬೇಕು ಅಂತ. ಇವೆಲ್ಲ ಎಕ್ಸ್ಪ್ಲನೇಷನನ್ನು ಮತ್ತೆ ನಾನು ಕೊಡ್ತೀನಿ ಕ್ಲಾಸಲ್ಲಿ, ಸಪ್ರೇಟ್ ಸಪ್ರೇಟಾಗಿ ಇದನ್ನು ಡೀಲ್ ಮಾಡ್ತೀನಿ ನಾನು. So one time tenses, one time parts of speech, one time subject verb agreement ನಾನು ಮತ್ತೆ ಕ್ಲಾಸ್ ಮಾಡ್ತೀನಿ. Just to tell you people ಯಾವ ಐದು ಒಂದು ಟಾಪಿಕ್ಸ್ಗಳು ನಮಗೆ ಬೇಕು ಸ್ಪೋಕನ್ ಇಂಗ್ಲೀಷಲ್ಲಿ ಅಂತ. ಓಕೆನಾ? ಸೊ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಇಲ್ಲಿ ನೀವು ಎಸ್ ಆ್ಯಡ್ ಮಾಡದೆ ಹೋದರೆ, ಆ ರೂಲ್ಸನ್ನು ಫಾಲೋ ಮಾಡದೆ ಹೋದರೆ everyone will get to know. Everyone ಯಾರಿಗೆ ಕಾಮನ್ ಇಂಗ್ಲೀಷ್ ಬೇಸಿಕ್ ನಾಲೆಜ್ ಇದೆ ಅವ್ರಿಗೆ ಗೊತ್ತಾಗುತ್ತೆ she or he doesn't know proper English ಅಂತ ಹೇಳಿ ಗೊತ್ತಾಗುತ್ತೆ. So this is very important topic, third topic. Fourth topic ಯಾವುದು? ಆರ್ಟಿಕಲ್ಸ್ ಆ್ಯಂಡ್ ಡಿಟರ್ಮಿನೆಂಟ್ಸ್. ಎಲ್ಲರಿಗೂ ಗೊತ್ತಿದೆ, ಎ, ಆ್ಯನ್, the ಇವುಗಳನ್ನು ಯಾವ್ಯಾವ ಟೈಮಲ್ಲಿ ಯಾವ್ಯಾವ್ದ್ರ ಮುಂದೆ ಯಾವಾಗ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತ ಕೆಲವೊಂದಿಷ್ಟು ರೂಲ್ಸ್ ಇದ್ದಾವೆ, ಅವುಗಳು ನಿಮ್ಗೆ ಗೊತ್ತಿದ್ದರೆ ಸಾಕು. ಓಕೆನಾ? ಸೊ ಆರ್ಟಿಕಲ್ಸ್ ಆ್ಯಂಡ್ ಡಿಟರ್ಮಿನರ್ಸ್ ಅಂತ ಕರಿತೀವಿ. And prepositions already parts of ಸ್ಪೀಚಲ್ಲಿ ಬಂದಿದೆ, ಬಟ್ ಇದನ್ನು ಮತ್ತೆ ಸಪ್ರೇಟಾಗಿ ಯಾಕೆ ಹಾಕಿದ್ದೀವಿ ಅಂದರೆ ಅದೊಂದು ಅಷ್ಟೊಂದು ಇಂಪಾರ್ಟೆಂಟ್ ಅಂತ. Because ನೋಡಿ, why it's important, they show relationships in time, place and direction. ನೋಡಿ, in the morning, on the table, at school, to the park, ಇವು ಸ್ವಲ್ಪ ಏನಾಗ್ತವೆ, ತುಂಬ ಇಂಪಾರ್ಟೆಂಟ್ ಆಗ್ತವೆ. ಜನರಲಿ ನಾವು ಯೂಸ್ ಮಾಡುವಂಥ ಸೆಂಟೆನ್ಸಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಎಲ್ಲಿ ಹೋಗ್ತಾ ಇದೆಯಾ? ಟೆಂಪಲ್ ಹೋಗ್ತಾ ಇದ್ದೀನಿ. ನೀನು ಏನು ಮಾಡ್ತಾ ಇದೆಯಾ? ಕೂತ್ಕೊಂಡಿದ್ದೀನಿ. ಇವೆಲ್ಲವನ್ನು ಯೂಸ್ ಮಾಡುವಾಗ ನಮಗೆ in the morning, on the table, at school, ಇಲ್ಲಿ ಇನ್ ಸ್ಕೂಲ್ ಯೂಸ್ ಮಾಡಬೇಕಾ, ಆಟ್ ಸ್ಕೂಲ್ ಯೂಸ್ ಮಾಡಬೇಕಾ, ಟು ಪಾರ್ಕ್ ಯೂಸ್ ಮಾಡಬೇಕಾ, ಫಾರ್ ಪಾರ್ಕ್ ಯೂಸ್ ಮಾಡಬೇಕಾ, ಈ ಕನ್ಫ್ಯೂಷನ್ ಇರುತ್ತೆ. So parts of speech total ಇದ್ದಾಗ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ನ ಕಲ್ತು ಬಿಡ್ಬೋದು ಟೋಟಲಿನೇ, ಬಟ್ ಪ್ರಿಪೋಸಿಷನ್ ಒಂದೇ ಸ್ಪೆಷಲ್ ಅಟೆನ್ಷನ್ನ ಡ್ರೈವ್ ಮಾಡುತ್ತೆ, because ಅದು ತುಂಬಾ ಯೂಸ್ ಆಗುತ್ತೆ ಸೆಂಟೆನ್ಸ್ ಯೂಸ್ ಮಾಡುವಾಗ, ಸೆಂಟೆನ್ಸ್ ಫಾರ್ಮೇಷನ್ ಮಾಡುವಾಗ. ಸೊ ಪ್ರಿಪೋಸಿಷನ್ನ ನಾವು ನೀಟಾಗಿ ಒಂದು ಸಪ್ರೇಟ್ ಕ್ಲಾಸ್ ಆಗಿ ಡೀಪ್ ಆಗಿ ಅದನ್ನು ತಿಳ್ಕೊಬೇಕಾಗುತ್ತೆ, ಎಲ್ಲಿ ಯಾವುದು ಏನು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. So these are very five very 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 important topics. ನಿಮಗೆ ಇದು ತಿಳ್ಕೊಳ್ಳೇಬೇಕು ನೀವು ಐದು ಈ ಟಾಪಿಕ್ಸನ್ನು. ಸೊ ನೆಕ್ಸ್ಟ್ ಇಮಿಡಿಯೇಟ್ಲಿ ನೆಕ್ಸ್ಟ್ ಐದರಿಂದ ಆರು ಕ್ಲಾಸಸ್ಸು ಇದೇ ಐದು ಟಾಪಿಕ್ನಲ್ಲೇ ಇರುತ್ತೆ. ನಾನು ಡೀಟೇಲ್ ಆಗಿ ಕಂಪ್ಲೀಟ್ಲಿ ಏನು ಎತ್ತ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂದರೆ ಒಂದಿನ tenses, one or two days tenses, next ಉಳಿದಿರುವಂಥ ನಾಲ್ಕು ಟಾಪಿಕ್ಸು ನಾಲ್ಕು ದಿನ. ಸೊ ಐದರಿಂದ ಆರು ದಿನ ನೆಕ್ಸ್ಟ್ ಕಮಿಂಗ್ ವೀಕ್ ಏನಿದೆ ಕಂಪ್ಲೀಟ್ಲಿ ಇದರ ಎಕ್ಸ್ಪ್ಲನೇಷನ್ ಕೊಟ್ಟು ನೀವು ಎಲ್ಲೆಲ್ಲಿ ಒಂದು ಕನ್ನಡ ಸೆಂಟೆನ್ಸ್ನ ತೊಗೊಂಡು ನಾವು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದಾಗ ಎಲ್ಲೆಲ್ಲಿ ಏನೇನು ಬದಲಾವಣೆ ಆಗುತ್ತೆ, ನಮ್ಗೆ ಯಾಕೆ ಅದು ಕಷ್ಟ ಆಗ್ತಿದೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ, ಆ್ಯಂಡ್ ನಾವು ನಿರರ್ಗಳವಾಗಿ ಈ ಐದು ರೂಲ್ಸ್ಗಳನ್ನ ತಿಳ್ಕೊಂಡ್ರೆ ಹೇಗೆ ಒಂದು ಕರೆಕ್ಟ್ ಆದಂಥ ಸೆಂಟೆನ್ಸನ್ನು ಫಾರ್ಮ್ಯಾಟ್ ಮಾಡಿ ನಾವು ನೀಟಾಗಿ ಮಾತಾಡ್ಬೋದು ಅನ್ನೋದನ್ನು ನೀವು ನೆಕ್ಸ್ಟ್ ವೀಕಲ್ಲಿ ಕಲಿತೀರಾ. ಓಕೆನಾ? ಸೊ ಇದು ತರ್ಟಿ ಡೇಸ್ ಸೀರೀಸ್ನ ಫಸ್ಟ್ ಕ್ಲಾಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದವ್ರಿಗೆ, ಗೊತ್ತಿರೋರಿಗೆ, ಇಂಗ್ಲೀಷ್ ನೆಸೆಸರಿ ಇರೋರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನ್ಯಾಪ್ ವ್ಯಾಪ್ಸಿಯನ್ನು ನೆನ್ಪಿಟ್ಕೊಳ್ಳಿ, ಸೊ that ನಿಮಗೆ Parts of speech ಎಲ್ಲವೂ ನೆನ್ಪಿಟ್ಕೊಳ್ಳಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೆಂಟೆನ್ಸ್ ಫಾರ್ಮೇಟ್ ಮಾಡುವಾಗ ಇದು ಯಾವುದು, ಇದು ಯಾವುದು ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ನಿಮಗೆ ಅದು ನೆನಪಿರಬೇಕು. ಸೊ ನ್ಯಾಪ್ ವ್ಯಾಪ್ಸಿಯನ್ನು ಕಮೆಂಟ್ ಮಾಡಿ ನಿಮ್ಗೆ ತಿಳಿದಿದ್ರೆ. And yes, wait for the next class. Next coming ವೀಕಲ್ಲಿ ನಿಮ್ಮ ಇಂಗ್ಲೀಷ್ ತುಂಬ ಡ್ರಾಸ್ಟಿಕ್ ಆಗಿ ಚೇಂಜ್ ಆಗೋದಿದೆ. And don't waste time, immediately go and subscribe. Yes, thank you so much for watching.